ಕೋಲಾರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಸಚಿವ ಭೈರತಿ ಸುರೇಶ್ ಮಾತನಾಡಿ, ಕೋಲಾರ ಚಿನ್ನದ ನಾಡು, ರಾಜ್ಯಕ್ಕಲ್ಲದೆ ದೇಶಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದೆ. ಕೋಲಾರವನ್ನ ನಾವು ಹೆಚ್ಚು ಅಭಿವೃದ್ಧಿ ಮಾಡ್ತೇವೆ ಎಂದರು. ಸಂಸದ ಮಲ್ಲೇಶ್ ಬಾಬು ಮಾತನಾಡಿ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಒಂದಾಗಿ ಅಭಿವೃದ್ಧಿ ಮಾಡಬೇಕು ಎಂದೇಳಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಕೋರಿದ್ರು. ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿ, ಕೋಲಾರದ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ತಿಳಿಸಿದ್ರು. ಹಾಗೂ ಕೋಲಾರ ಚಿನ್ನ, ರೇಷ್ಮೆ, ಹಾಲು ರಾಜ್ಯಕ್ಕೆ ನೀಡಿದೆ, ಎಲ್ಲಾ ಕ್ಷೇತ್ರಗಳಲ್ಲೂ ಸಾಧನೆ ಮಾಡಿದೆ, ನಾವೆಲ್ಲರೂ ಸೇರಿ ಕೋಲಾರವನ್ನ ಅಭಿವೃದ್ಧಿ ಮಾಡ್ತೇವೆ ಎಂದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಇಂಚರ ಗೋವಿಂದರಾಜು, ಅನಿಲ್ ಕುಮಾರ್, ಜಿಲ್ಲಾಧಿಕಾರಿ ರವಿ, ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್, ಜಿಲ್ಲಾ ಪಂಚಾಯತ್ ಸಿಇಒ ಪ್ರವೀಣ್ ಬಾಗೇವಾಡಿ, ನಗರಸಭೆ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಕೂಡ ಅಧ್ಯಕ್ಷ ಹನೀಫ್ ತ್ಯಾಗರಾಜ್, ಗೋಪಾಲ್ ಗೌಡ, ಶಂಶೀರ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಚಾಂದ್ ಪಾಷಾ, AB News Kannada, Kolar.
ಮತ್ತೊಮ್ಮೆ ಮಗದೊಮ್ಮೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಆದಿಯಾಗಿ ನಮ್ಮೆಲ್ಲರ MLAಗಳು
ಕೋರ್ತಾ ಇದ್ದೇವೆ. ಶ್ರೀಯುತ ಎಂ ಮಲ್ಲೇಶ್ ಬಾಬು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಶ್ರೀಯುತ ಇಂಚರ ಗೋವಿಂದರಾಜು ಮಾನ್ಯ ಶಾಸಕರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಶ್ರೀಮತಿ ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ ಕೋಲಾರ ಅವರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ನಮ್ಮ ಸ್ವಾಗತ.
ಸರ್ವರಿಗೂ ಆದರದ ಸುಸ್ವಾಗತ.
ಬದುಕಿನ ಪ್ರತಿ ಕ್ಷಣದಲ್ಲೂ ಕನ್ನಡತನವನ್ನೇ ಉಸಿರಾಡೋಣ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ,
ಎಲ್ಲ ಗಣ್ಯರು
ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ನನ್ನ ದೇಶ ನನ್ನ ಹೆಮ್ಮೆ, ನನ್ನ ನಾಡು ನನ್ನ ಹೆಮ್ಮೆ, ನನ್ನ
ಹಚ್ಚೇವು ಕನ್ನಡದ ದೀಪ, ಬಹುದಿನಗಳಿಂದ.
ಅವರನ್ನ ಈ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಾ ಮಂಜುನಾಥ್ ಸರ್ ಅವರನ್ನ ಈ ವೇದಿಕೆಯಲ್ಲಿ ಅವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಅವರನ್ನ ಗೌರವದಿಂದ ಗೌರವಿಸಲಾಗ್ತಾ ಇದೆ.
ಅಷ್ಟು ಮಾತ್ರವಲ್ಲ, ಕನ್ನಡ ಪಾಠ ಕಲಿಸೋದ್ರ ಜೊತೆಗೆ ಉಚಿತವಾಗಿ MYSORE ಹಿಂದಿ ಪ್ರಚಾರ ಪರಿಷತ್ ನಡೆಸುವ ಕನ್ನಡ ಪರೀಕ್ಷೆಗಳಾದ ಪ್ರಥಮ ನಡೆಸ್ತಾ ಇದ್ದಾರೆ.
ಶ್ರೀಯುತ ಎಸ್ ಮಂಜುನಾಥ್ ಸರ್ ಸಂಗೀತ ಕ್ಷೇತ್ರದಲ್ಲಿ.
ಕೋಲಾರ ಜಿಲ್ಲೆಯ ಎಲ್ಲ ಕನ್ನಡ ಬಂಧು ಮಿತ್ರರಿಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಇವತ್ತು 70ನೇ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯ ಕೋಲಾರಮ್ಮ ತಾಯಿ, ಅಂತರ್ಗಂಗೆ ಈಶ್ವರ ಎಲ್ಲರಿಗೂ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಒಳ್ಳೆಯದಾಗಿ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸುರೇಶ್ ಅಣ್ಣ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಲೋಕಸಭಾ ಸದಸ್ಯರು ಮಲ್ಲೇಶ್ ಅಣ್ಣವರು, ಅನಿಲ್ ಅಣ್ಣವರು, ನಮ್ಮ ಗೋವಿಂದರಾಜ್ ಅಣ್ಣವರು, ಆಮೇಲೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಗೋಪಾಲ್ ಗೌಡರು, ಆಮೇಲೆ ನಮ್ಮ ಹನೀಫ್ ಅಣ್ಣವರು ಇದ್ದಾರೆ ಅವ್ರಿಗೆ, ಹಾಗೆ ನಮ್ಮ ನಗರಸಭೆ ಅಧ್ಯಕ್ಷರು ಲಕ್ಷ್ಮೀದೇವಪ್ಪನವರು, ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳು, SP ಅವರು, ADC ಅವರು, ಆಮೇಲೆ ತಹಸೀಲ್ದಾರ್ ಎಲ್ಲರೂ ಇದಕ್ಕೆ ಸಹಕರಿಸಿದ್ದಾರೆ, ಅವರೆಲ್ಲರಿಗೂ. ಆಮೇಲೆ ನಮ್ಮ ತ್ಯಾಗರಾಜ್ ಅವರು ಭುವನೇಶ್ವರಿ ಕನ್ನಡ ಸಂಘ ಅಧ್ಯಕ್ಷರು, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಬಹಳಷ್ಟು ಹೆಸರುವಾಸಿಯಾದ ಜಿಲ್ಲೆ. ಮಾವು, ಟೊಮೆಟೊ ಈ ಥರ ಬಹುಮುಖ್ಯವಾದ ಬೆಳೆಗಳನ್ನು ಬೆಳೀಲಿಕ್ಕೆ ಅತಿ ಹೆಚ್ಚಿನದಾಗಿ ರಾಜ್ಯದಲ್ಲಿ ಹೆಸರುವಾಸಿಯಾಗಿರೋ ಕೋಲಾರ ಜಿಲ್ಲೆ. ಅದರಿಂದ APMCಗೆ ಎಷ್ಟು ಮಂಜು? 100 ಎಕರೆನಾ? ಏ ಮಂಜು, ಏ ಮಂಜು, ಎಷ್ಟು ಎಕರೆ? 100 ಎಕರೆ. 100 ಎಕರೆ ಬೇಕು ಅಂತ ಸನ್ಮಾನ್ಯ ನಿಮ್ಮ ಶಾಸಕರು ಮತ್ತು ನಿಮ್ಮ ವಿಧಾನ ಪರಿಷತ್ತು ಸದಸ್ಯರು, MP ಅವರು ಎಲ್ಲ ಇಲ್ಲಿ ಇದ್ರ ಬಗ್ಗೆ ಆಸಕ್ತಿಯನ್ನು ವಹಿಸಿ 100 ಎಕರೆ ಜಾಗವನ್ನು ಇವತ್ತು APMC ಮಾರ್ಕೆಟ್ಗೆ ನಮ್ಮ ಜಿಲ್ಲಾಧಿಕಾರಿಗಳು ಅದನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆಯ ಇಡೀ ರೈತರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಉಸ್ತುವಾರಿ ಮಂತ್ರಿಯಾಗಿ ನನ್ನ ಕರ್ತವ್ಯ ಏನಿದೆಯೋ ಅದು ಮಾಡಿದ್ದೀನಿ. ನಿಮ್ಮ ಶಾಸಕರಾಗಿ ಅನಿಲ್ ಕುಮಾರ್ ಅವರು, ನಮ್ಮ MP ಅವರು, ಮತ್ತೊಬ್ಬ ನಮ್ಮ ವಿಧಾನ ಪರಿಷತ್ ಸದಸ್ಯರು, ವಿಶೇಷವಾಗಿ ನಮ್ಮ ಈ ಭಾಗದ ಶಾಸಕರಾದ ಕೊತ್ತೂರು ಮಂಜುನಾಥ್ರವರ ಒಂದು ಬೇಡಿಕೆಗಳೇನಿದ್ದಾವೆ ಎಲ್ಲವನ್ನ ನಾವು ಕರ್ನಾಟಕ ಸರ್ಕಾರ ಮಾಡಲಿಕ್ಕೆ ನಾವು.
ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.